ಹಾಯ್ ಎಲ್ರಿಗೂ ನಮಸ್ಕಾರ. ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದರೆ, ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಇಲ್ಲಿ ವಾರದ ಕತೆ ಕಿಚ್ಚನ ಜೊತೆ ನಡೀತಾ ಇದೆ. ಸೊ ಕಿಚ್ಚನ ಪಂಚಾಯಿತಿ ಕೂಡ ಲಾಸ್ಟ್ ಈ ವಾರ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ನೆಕ್ಸ್ಟ್ ವೀಕೆ ಫೈನಲ್ ಇರೋದ್ರಿಂದ ಫೈನಲ್ ಯಾರು ವಿನ್ ಆಗ್ತಾರೆ ಅನ್ನೋದು ಕುತೂಹಲ ನೆಕ್ಸ್ಟ್ ಇರುತ್ತೆ. ಈ ವಾರ ಏನು ನಡೀತಿದೆ, ಟಾಸ್ಕ್ ನಡೀತು. ಈ ವಾರ ಪೂರ್ತಿ ಟಾಸ್ಕ್ ನಡೀತು. ಇವಾಗ ಡಬಲ್ ಎಲಿಮಿನೇಷನ್ ಅನ್ನೋದು ನಡೀತಾ ಇದೆ. ಇವಾಗ ಆಲ್ರೆಡಿ ನಿನ್ನೆ ದಿನ ಎಪಿಸೋಡಲ್ಲಿ ನೀವು ಕೂಡ ನೋಡಿದ್ರ, ಗೌತಮಿ ಜಾಧವ್ ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋದರು ಅಂತ ನೋಡ್ಬೋದು. ಸೊ ಅವರು ಕೂಡ ತುಂಬಾ ಟಾಸ್ಕ್ಗಳನ್ನು ಚೆನ್ನಾಗಿ ಆಡ್ತಾಯಿದ್ರು, ಎಲ್ಲರ ಜೊತೆ ಚೆನ್ನಾಗಿದ್ರು. ಹಾಗೆ ಉಗ್ರಂ ಮಂಜು, ಮೋಕ್ಷಿತಾ ಅವ್ರ ಜೊತೆ ಫ್ರೆಂಡ್ಶಿಪ್ ಬಾಂಡಿಂಗ್ ಕೂಡ ಚೆನ್ನಾಗೇ ಇತ್ತು. ಸೊ ಅವರು ಕೂಡ ಹೋದರು. ಅಂದರೆ ಡಬಲ್ ಎಲಿಮಿನೇಷನ್ ಅಂದರೆ ಶನಿವಾರ ಒಬ್ಬರು, ಭಾನುವಾರ ಒಬ್ಬರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇತ್ತು. ಸೊ ಅದರಲ್ಲಿ ಗೌತಮಿ ಜಾಧವ್ ಅವರು ಇವಾಗ ಆಲ್ರೆಡಿ ಶನಿವಾರ ಹೋಗಿದ್ದಾರೆ. ಸೊ ಇವತ್ತಿನ ಎಪಿಸೋಡಲ್ಲಿ ಅಂದರೆ ಇವಾಗ ಆಲ್ರೆಡಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಿರೋದು, ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗ ಈ ಒಂದು ಉಗ್ರಂ ಮಂಜು ಅವರು ಹೋಗಲ್ಲ, ಸೇಫ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಕಡೆ ರಜತ್ ಅವರು ಕೂಡ ಸೇಫ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ಇಲ್ಲಿ ಸ್ಪ್ರೆಡ್ ಆಗ್ತಿರೋದೇನು, ಧನ್ರಾಜ್ ಅವರು ಇಲ್ಲಿ ಎಲಿಮಿನೇಟ್ ಆಗಿದ್ದಾರೆ, ಮನೆಗೆ ಹೋಗಿದ್ದಾರೆ ಅಂತ ಒಂದಷ್ಟು ಜನ ಅಂದರೆ ಯೂಟ್ಯೂಬಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಎಲ್ಲ ಕಡೆ ಸ್ಪ್ರೆಡ್ ಆಗ್ತಿದೆ ಅಂತಲೇ ನೋಡ್ಬೋದು. ಸೊ ಒಂಚೂರು ಸುಳಿವು ಸಿಗ್ತಿದೆ ಅಂತಲೇ ನೋಡ್ಬೋದು. ಸೊ ಇನ್ನೂ ಎಪಿಸೋಡ್ ಬರೋ ತನಕ ವೆಯ್ಟ್ ಮಾಡಿ ನೋಡಬೇಕು, ಹೋಗಿದ್ದಾರೋ ಏನು, ಧನ್ರಾಜ್ ಅವರು ಸೇಫ್ ಆಗಿದ್ದಾರೋ ಏನೋ ಅಂತ ಹೇಳ್ಬಿಟ್ಟು ನೋಡಬೇಕು. ಸೊ ರೀಗೇಮ್ ಅಂತ ಹೇಳ್ಬಿಟ್ಟು ಆಡಿಸಿದಿದ್ರೆ ಆಗ ಆ ಟಾಸ್ಕಲ್ಲೂ ಕೂಡ ಧನರಾಜ್ ಅವರೇ ವಿನ್ ಆಗ್ತಿದ್ರೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಿಗ್ ಬಾಸ್ ಕಡೆಯಿಂದನೂ ತಪ್ಪು ಮಾಡಿಬಿಟ್ರು. ಯಾಕಂದರೆ ತ್ರಿವಿಕ್ರಮ್ಗೆ ಯಾವ ಥರ ಚಾನ್ಸ್ ಕೊಟ್ಟಿದ್ರೋ ಈ ಕಡೆ ಧನರಾಜ್ ಅವ್ರಿಗೂ ಆ ಥರನೇ ಚಾನ್ಸ್ ಕೊಡಬೇಕಿತ್ತು. ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಧನರಾಜ್ ಅವರು ತುಂಬಾ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಟಾಸ್ಕಲ್ಲೂ ಅಷ್ಟೇ ಎಷ್ಟು ಪ್ರಯತ್ನ ಪಡಬೇಕು ಅನಿಸುತ್ತೆ ಅಷ್ಟೊಂದು ಪ್ರಯತ್ನ ಅವರು ಕೂಡ ಪಟ್ಟಿದ್ದಾರೆ. ಸೊ ಧನರಾಜ್ ಅವರು ಸೇಫ್ ಆಗ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಕಾದು ನೋಡಬೇಕು. ಎಲ್ಲ ಕಡೆ ಸುಮಾರು ಕಡೆ ಸ್ಪ್ರೆಡ್ ಆಗ್ತಿದೆ ಅಂತಲೇ ನೋಡ್ಬೋದು, ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಪ್ರಕಾರ ಧನರಾಜ್ ಅವರು ಎಲಿಮಿನೇಟ್ ಆಗಿದ್ದಾರೆ ಏನು, ಯಾವ ಥರ ಅನಿಸುತ್ತೆ? ಧನರಾಜ್ ಅವರು ಸೇಫ್ ಆಗಿದ್ದಾರಾ, ಧನರಾಜ್ ಅವರು ಎಲಿಮಿನೇಟ್ ಆಗಿದ್ದಾರಾ ಅಂತ ಹೇಳ್ಬಿಟ್ಟು ನಿಮ್ಮ ಪ್ರಕಾರ ಏನು ಅನಿಸುತ್ತೆ ಧನರಾಜ್ ಅವ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ರಜತ್ ಅವರು ಎಲಿಮಿನೇಟ್ ಆಗಿದ್ದಾರೋ ಏನೋ, ಈ ರಜತ್ ಮತ್ತು ಧನರಾಜ್ ನಡುವೆ ಯಾರು ಎಲಿಮಿನೇಟ್ ಆಗಿದ್ದಾರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸ್ಪ್ರೆಡ್ ಆಗ್ತಿರೋದಂತೂ ನಿಜ ಅಂತ ನೋಡ್ಬೋದು. ಸೊ ಧನರಾಜ್ ಅವರು ಕೂಡ ಹೋಗ್ಬಿಟ್ಟಿದ್ದಾರೆ ಮನೆ, ಅಂದರೆ ಬಿಗ್ ಬಾಸ್ ಮನೆ, BBK 11 ಮನೆಯಿಂದ ಇವಾಗ ಆಲ್ರೆಡಿ ಧನರಾಜ್ ಅವರು ಕೂಡ ಮನೆಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಸ್ಪ್ರೆಡ್ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಡಬಲ್ ಎಲಿಮಿನೇಷನ್ ಇರೋದ್ರಿಂದ ಇಬ್ಬರು ಕೂಡ ಹೋಗಿದ್ದಾರೆ, ಗೌತಮಿ ಜಾಧವ್ ಮತ್ತು ಧನರಾಜ್ ಅವರು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಸ್ಪ್ರೆಡ್ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಇವ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳು ಬರ್ತಾ ಇನ್ನೂ ಇರುತ್ತೆ, ತಪ್ಪದೆ ನೋಡಿ. ಹಾಗೆ ಹನುಮಂತು ಅವರು ಕೂಡ ಇಲ್ಲಿ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ ಅಂತಲೇ ನೋಡ್ಬೋದು. ಯಾಕಂದರೆ ದೋಸ್ತ ಅಂತ ಹೇಳ್ಬಿಟ್ಟು ತುಂಬಾ ಫ್ರೆಂಡ್ಶಿಪ್ ಬಾಂಡಿಂಗ್ ಇವ್ರದ್ದು ಕೂಡ ಹನುಮಂತು ಮತ್ತು ಧನರಾಜ್ ಅವರು ಒಟ್ಟೊಟ್ಟಿಗೆ ಮಲ್ಕೊಳ್ತಾ ಇದ್ರು, ತುಂಬಾ ಚೆನ್ನಾಗಿತ್ತು ಅಂತಲೇ ನೋಡ್ಬೋದು. ಸೊ ಈ ಥರ ಇಲ್ಲಿ ಎಲಿಮಿನೇಷನ್ ಅಂತ ಬಂದಾಗ ಇಲ್ಲಿ ಧನರಾಜ್ ಅವರು ಹೋದ ತಕ್ಷಣ ಇಲ್ಲಿ ಬಾಯಿ ಮೇಲೆ ಕೈ ಇಟ್ಟು ಹನುಮಂತು ಅವರು ಕೂಡ ತುಂಬಾ ಶಾಕ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಕೆಲವೊಂದು ಕಡೆ ಈ ಥರ ಸ್ಪ್ರೆಡ್ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು.